ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ,
ಅವರು
ಸರ್, ವಿಧಾನಸಭಾ ಚುನಾವಣೆ,
ಯಾರ ಆಸ್ತಿನೂ ನಾಶ ಮಾಡಬಾರ್ದು. ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ,
ಪಾಠ ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್
ನೋಡಪ್ಪ,
ಮಾಡಿದ್ದೀವಿ.
ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್ ಹೇಳ್ತಾ ಇದ್ದಾರೆ.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ.
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ.
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ, ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ?
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅನ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್,
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ.
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ
ಪಾಠ ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ, ಅವ್ರಿಗೆ ನಾವು ಸಪೋರ್ಟ್
ನೋಡಪ್ಪ,
ಮಾಡಿದ್ದೀವಿ.
ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್ ಹೇಳ್ತಾ ಇದ್ದಾರೆ.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ.
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ.
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನು ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police and law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ, ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ?
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅನ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್,
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ.
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police and law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದು ಏನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್ ಸರ್ ವಿಧಾನಸಭಾ ಚುನಾವಣೆ
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ,
ಪಾಠ ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು.
ಮಾಡಿದ್ದೀವಿ.
ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್ ಹೇಳ್ತಾ ಇದ್ದಾರೆ.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದು ಏನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್ ಸರ್ ವಿಧಾನಸಭಾ ಚುನಾವಣೆ
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ,
ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್
ನೋಡಪ್ಪ,
ಮಾಡಿದ್ವಿ.
ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police and law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ?
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅನ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್,
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ,
ಪಾಠ ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ ಅವರಿಗೆ ನಾವು ಸಪೋರ್ಟ್
ನೋಡಪ್ಪ,
ಮಾಡಿದ್ವಿ.
ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police and law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದು ಏನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ,
ಅವರು
ಸರ್, ವಿಧಾನಸಭಾ ಚುನಾವಣೆ,
ಯಾರ ಆಸ್ತಿನೂ ನಾಶ ಮಾಡಬಾರ್ದು. ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ,
ಪಾಠ ಕಲಿಸ್ತೀವಿ ಅಂತ.
ಕಲಿಸ್ತೀವಿ, ನಾವು ಸಪೋರ್ಟ್
ವಿಧಾನಸಭೆಯಲ್ಲಿ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ ತಪ್ಪು.
ಮಾಡಿದ್ದೀವಿ.
ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್ ಹೇಳ್ತಾ ಇಲ್ಲ.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದು ಏನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್? ಅವರು
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು
ಕಲಿಸ್ತೀವಿ ಅಂತ.
ಸಪೋರ್ಟ್
ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು.
ಮಾಡಿದ್ದೀವಿ.
ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್ ಹೇಳ್ತಾ ಇದ್ದಾರೆ.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ, ಕಾನೂನು ಕೈ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅನ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಅವರು
ನಾನು ನಾರಾಯಣಗೌಡರಿಗೆ ನಾಳೆನೂ ಹೇಳ್ತೀನಿ, ಯಾರ ಆಸ್ತಿನೂ ನಾಶ ಮಾಡಬಾರ್ದು.
ಸರ್, ಅವರು ಸರ್ ವಿಧಾನಸಭಾ ಚುನಾವಣೆ,
ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರೂ ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವರಿಗೆ ನಾವು
ಕಲಿಸ್ತೀವಿ ಅಂತ.
ಸಪೋರ್ಟ್
ಸಪೋರ್ಟ್ ಮಾಡಿದ್ವಿ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು.
ಮಾಡಿದ್ದೀವಿ.
ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ.
ಪೊಲೀಸ್ ಲಾ ಅಂಡ್ ಆರ್ಡರ್.
ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಕನ್ನಡ ಕಡ್ಡಾಯ ಬಗ್ಗೆ ನೀವು ಕೂಡ ಭರವಸೆ ಕೊಟ್ಟಿದ್ರಿ.
ಹೌದ್ರಿ, ಕಡ್ಡಾಯ ಮಾಡೋಣ, ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ, ಎಲ್ಲ ಮಾಡೋಣ. ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್?
ನಾನು ನಾರಾಯಣಗೌಡರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ,
ಅವರು
ಸರ್, ವಿಧಾನಸಭಾ ಚುನಾವಣೆ,
ಯಾರ ಆಸ್ತಿನೂ ನಾಶ ಮಾಡಬಾರ್ದು. ಹೋಗಿ ಪ್ರತಿಭಟನೆ ಮಾಡ್ಲಿ, ಧಿಕ್ಕಾರ ಮಾಡ್ಲಿ, ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ, ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ, ಅವೆಲ್ಲ ಸರಿ. ಕನ್ನಡ ಉಳಿಸೋಣ, ನಾವು ಕನ್ನಡಿಗರೇ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ, ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ. ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ. ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ
ನಾರಾಯಣಗೌಡರು ನಿಮ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್, ನಾವು ಲೋಕಸಭೆ ಚುನಾವಣೆಯಲ್ಲಿ ಪಾಠ
ಲೋಕಸಭಾ ಚುನಾವಣೆಯಲ್ಲಿ ನಾವು
ಪಾಠ ಕಲಿಸ್ತೀವಿ, ವಿಧಾನಸಭೆಯಲ್ಲಿ ಅವ್ರಿಗೆ ನಾವು
ಕಲಿಸ್ತೀವಿ ಅಂತ.
ಸಪೋರ್ಟ್
ಸಪೋರ್ಟ್
ನೋಡಪ್ಪ,
ಮಾಡಿದ್ದೀವಿ.
ಮಾಡಿದ್ವಿ.
ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಲಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ಏನ್ ಬೇಕಾದ್ರೂ ಮಾಡ್ಲಿ, ತಪ್ಪು. ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ, ಇದು ಜನ ಹೊರಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಹೇಳೋಣ. ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
Police and law and order.
ನಾವು ಕನ್ನಡ ಪರ ಹೋರಾಟ ಮಾಡೋರ್ಗೆ ನಮ್ದು ಅಭ್ಯಂತರ ಇಲ್ಲ. ಕಾನೂನು ಕೈಗೆ ತೆಗೆದುಕೊಳ್ಬಾರ್ದು. ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ. ನಮಗೆ ಕನ್ನಡ ಉಳಿಸ್ಬೇಕು, ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ. ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ.
ಇನ್ನೊಂದೇನ್ ಹೇಳ್ತಾರೆ?
ನಾನು ಹೇಳಿದ್ದೀನಿ, ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ, ಏನ್ ನಮ್ದೇನ್ ಅಭ್ಯಂತರ ಇಲ್ಲ. 60% ಬೋರ್ಡ್ ಹಾಕ್ಬೇಕಾ, ಕನ್ನಡ ಬರ್ಬೇಕು, ಅದಕ್ಕೂ ಒಂದು ಇತಿಮಿತಿ ಇದೆ. ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು, ನಾನೇ ಮಾತಾಡಿದ್ದೀನಿ, ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ, ಬರೀ ಒಂದು ಅವನ ಯಾರೋ ಒಬ್ಬ ಅಂಗಡಿಯವನು ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಎಲ್ಲರ ಆಸ್ತಿಗಳನ್ನ ಮಾಡ್ತೀನಿ ಅಂತ ಅಂದ್ರೆ ಇದಕ್ಕೆಲ್ಲ ನಾವು ಈ